ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಯೋಜನೆಯಡಿ ಮಕ್ಕಳಲ್ಲಿ ಆರೋಗ್ಯ ಸಮಸ್ಯೆಗಳನ್ನು ಆರಂಭದಲ್ಲೇ ಪತ್ತೆ ಹಚ್ಚಿ ಉಚಿತ ಚಿಕಿತ್ಸೆ ನೀಡುವ ಉದ್ದೇಶ ಹೊಂದಲಾಗಿದೆ. ಕೋಲಾರ ಜಿಲ್ಲೆಯಲ್ಲಿ ಈ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಮಕ್ಕಳ ಕಣ್ಣಿನ ತಪಾಸಣೆ ನಡೆಸಲಾಗುತ್ತಿದೆ. ಜೊತೆಗೆ ಮಕ್ಕಳಲ್ಲಿರುವ ಕಾಯಿಲೆಗಳನ್ನು ಪತ್ತೆ ಹಚ್ಚಲಾಗುತ್ತಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಸಂತೋಷ್ ಕುಮಾರ್, ದೃಷ್ಟಿದೋಷ ಸಮಸ್ಯೆ ಇದ್ದು ಕನ್ನಡಕ ಹಾಕಿಕೊಂಡರೆ ಸ್ಪಷ್ಟವಾಗಿ ಕಾಣಿಸಲಿದೆ. ಇದರಿಂದಾಗಿ ಓದು ಬರೆಯಲು ಸಹಕಾರಿಯಾಗಿದೆ ಎಂದರು.
ಬುಕ್ಸ್ ಎಲ್ಲ ಹತ್ರದಿಂದ ಓದೋದು. ಬುಕ್ಸ್ ಕೊಟ್ಟ ಮೇಲೆ ಹತ್ರದಿಂದ ಕಾಣಿಸೋದು, ದೂರದಿಂದ ಕಾಣಿಸೋದು. ಅದರಲ್ಲಿ ಚೆನ್ನಾಗಿ ಬರೀತೀನಿ.
ವಿದ್ಯಾರ್ಥಿನಿ ಜಗದೀಶ್ವರಿ ತಾವು ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಸರಿಯಾಗಿ ಅಕ್ಷರಗಳು ಕಾಣಿಸುತ್ತಿರಲಿಲ್ಲ. ಹೀಗಾಗಿ ಕಣ್ಣಿನ ತಪಾಸಣೆ ಮಾಡಿಸಿಕೊಂಡಿರುವುದಾಗಿ ಹೇಳಿದರು.
The eye department came to check the eyes. That time they, that sir told me that I was having some that I was having some eye problem. So then they gave glasses, and with glasses I am able to see everything.
ಮತ್ತೋರ್ವ ವಿದ್ಯಾರ್ಥಿನಿ ಭಾರ್ಗವಿ ಶಾಲೆಯಲ್ಲಿ ಕಣ್ಣಿನ ಆರೋಗ್ಯ ತಪಾಸಣೆ ನಡೆಸಿ ಕನ್ನಡಕ ನೀಡಿದ್ದಾರೆ. ಇದರಿಂದಾಗಿ ಓದಲು ಬರೆಯಲು ಸುಲಭವಾಗಿದೆ ಎಂದರು.
ಸ್ಕೂಲಲ್ಲಿ ಚೆಕ್ ಮಾಡಿದ್ರು ಬಂದು ಚೆಕ್ ಮಾಡಿದ ಮೇಲೆ ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ಆವಾಗ ನಾವು ಸ್ವಲ್ಪ ಬಡವರು, ನಮಗೆ ನಮ್ಮ ಮನೇಲಿ ಹೇಳೋಕ್ಕೆ ಸ್ವಲ್ಪ ನಾಚಿಕೆ ಆಗ್ತಾಯಿತ್ತು. ಇವಾಗ ನಮ್ಮ ನಮ್ಮ ಮನೆಯಲ್ಲಿ ಗೊತ್ತಾಗ್ದಿರ ನಾನು ಇರ್ತಾ ಇದ್ದೆ. ಬಂದು ಸ್ಕೂಲಲ್ಲಿ ಚೆಕ್ ಮಾಡಿದ್ಮೇಲೆ ಹತ್ತು ದಿವಸ ಆದಮೇಲೆ ಕೊಟ್ಟರು ಸ್ಪೆಕ್ಸು. ಕೊಟ್ಟಿದ್ಮೇಲೆ ಇವಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ.
ಡಿಲೇಸ್ ಅಂಡ್
ವೈದ್ಯರಾದ ಇರ್ಫತ್, ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳ ಮಕ್ಕಳ ಕಣ್ಣಿನ ಆರೋಗ್ಯ ತಪಾಸಣೆ ನಡೆಸಲಾಗುತ್ತಿದೆ ಎಂದರು.
ಹುಟ್ಟಿರೋ ಮಗುವಿಂದ ಹಿಡಿದು ಹದಿನಾ ಹದಿನೆಂಟು ವಯಸ್ಸು ವರ್ಷದ ಮಕ್ಕಳನ್ನ ನಾವು ನೋಡ್ತೀವಿ. ಅಂದ್ರೆ ಅಂಗನವಾಡಿ ಮಕ್ಕಳು, ಈ ಶಾಲೆ ಮಕ್ಕಳು ಮತ್ತೆ ಕಾಲೇಜ್ ಮಕ್ಕಳು, ಇವ್ರನ್ನ ನಾವು ಮೇ ತಪಾಸಣೆ ಮಾಡಿ.
ಜಿಲ್ಲಾ ಅಂಧತ್ವ ನಿವಾರಣಾಧಿಕಾರಿ ಡಾಕ್ಟರ್ ರವಿಕುಮಾರ್, ದೃಷ್ಟಿದೋಷದ ಸಮಸ್ಯೆಯಿಂದ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿಯುವ ಸಾಧ್ಯತೆಗಳಿವೆ. ಈ ಹಿನ್ನೆಲೆಯಲ್ಲಿ ಶಾಲಾ ಆರೋಗ್ಯ ಕಾರ್ಯಕ್ರಮದಡಿ ಮಕ್ಕಳ ದೃಷ್ಟಿದೋಷ ನಿವಾರಣೆಗೆ ಒತ್ತು ನೀಡಲಾಗಿದೆ. ಜಿಲ್ಲೆಯಲ್ಲಿ ಒಂದು ಲಕ್ಷ ಹದಿನೇಳು ಸಾವಿರದ ಇನ್ನೂರ ತೊಂಬತ್ನಾಲ್ಕು ಮಕ್ಕಳ ತಪಾಸಣೆ ಮಾಡುವ ಗುರಿ ಹೊಂದಲಾಗಿದೆ. ಈಗಾಗಲೇ ತೊಂಬತ್ನಾಲ್ಕು ಸಾವಿರದ ಆರುನೂರ ನಲವತ್ತೊಂದು ಮಕ್ಕಳಿಗೆ ತಪಾಸಣೆ ನಡೆಸಲಾಗಿದೆ ಎಂದು ಹೇಳಿದರು.
ಮಕ್ಕಳಿಗೆ ನಾವು ಪರೀಕ್ಷೆ ನಾವು ಮಾಡಿದ್ವಿ. ಇದಕ್ಕೆ ನಮ್ಗೆ ಏನು ಮಾಡ್ತಾರೆ, ಆ ತನ್ನ ತಜ್ಞರು ಒಂದು ಏನಂತ ನಮಗೆ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ. ಅದರದ್ದು ಆಧಾರದ ಮೇಲೆ ಸರ್ಕಾರದಿಂದ ನಮಗೆ ಆ ಒಂದು ನಂಬರಿಂಗ್ ಆಧಾರದ ಮೇಲೆ ನಮಗೆ ಸ್ಪೆಕ್ಟಕಲ್ಸ್ನ ಖರೀದಿ ಮಾಡಿ ಆ ಶಾಲೆಗೆ ನಾವು ಇದನ್ನು ಹಂಚ್ತಾ ಇದ್ದೀವಿ.